ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಸೊ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇದು ಮಂಗಳವಾರ ಸುಮಾರು ಒಂದು 12 ಗಂಟೆ ಆಗಿದೆ. ಸೊ ಇವಾಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ನಿನ್ನೆ ಎಲ್ಲ ಬೆಟ್ಟಕ್ಕೆ ಹೋಗಿ ಬಂದಮೇಲೆ ನಾನು ಯಾವುದೇ ವಿಡಿಯೋ ಮಾಡಲಿಲ್ಲ, ಯಾಕೆಂದರೆ ತುಂಬ ಕಾಲು ನೋವಿತ್ತು. ನಾನು ಫಸ್ಟ್ ಟೈಮ್ ಹೋಗಿದ್ರಿಂದ ತುಂಬಾ ಕಾಲು ನೋವಿತ್ತು. ಹಾಗಾಗಿ ಸ್ವಲ್ಪ ರೆಸ್ಟ್ ಮಾಡೋದ್ರಲ್ಲೇ ಬ್ಯುಸಿ ಆದ್ವಿ. ಸೊ ನಾನು ವ್ಲಾಗ್ ಏನೂ ಮಾಡೋಕ್ಕೆ ಹೋಗಲಿಲ್ಲ. ನಾವು ಶುಕ್ರವಾರ ಹಬ್ಬದ ದಿನ ಮಧ್ಯಾಹ್ನ 1 ಗಂಟೆ ಅಷ್ಟರಲ್ಲಿ ಮನೆಗೆ ಬಂದ್ವಿ. ಮನೆಗೆ ಬಂದು ಸಿಕ್ಕಾಪಟ್ಟೆ ಕಾಲು ನೋವಿತ್ತು. ಏಕೆಂದರೆ ಫಸ್ಟ್ ಟೈಮ್ ನಾವೆಲ್ಲರೂ ಹೋಗಿದ್ರಿಂದ ಕಾಲು ನೋವು ಸ್ವಲ್ಪ ಜಾಸ್ತಿನೇ ನಮ್ಗೆ ಅನ್ನಿಸ್ತು ಅಂತ ಅನ್ಕೋತೀನಿ. ಏಕೆಂದರೆ ಸುಮಾರು ಜನ, ಸಾವಿರಾರು ಜನ ವರ್ಷ ವರ್ಷ ಹೋಗ್ತಾರವರು. ಸೊ ಅವರಿಗೆ ರೂಢಿ ಇರುತ್ತೆ ಹೋಗಿ, ಅವ್ರಿಗೆ ಹೋಗಿ ರೂಢಿ ಇರೋದ್ರಿಂದ ಅವ್ರಿಗೇನು ಅಷ್ಟೊಂದು ಕಷ್ಟ ಅಂತ ಅನಿಸಲ್ಲ. ಸೊ ನಮಗೆ ನಾವು ಫಸ್ಟಿಗೆ ಹೋಗಿರೋದ್ರಿಂದ ಸ್ವಲ್ಪ ಕಷ್ಟ ಅಂತ ಅನಿಸ್ತು. ಕಷ್ಟ ಅನ್ನೋದಕ್ಕಿಂತ ಸ್ವಲ್ಪ ಕಾಲು ನೋವು ಬಂತು, ತುಂಬ ಜಾಸ್ತಿನೇ ಕಾಲು ನೋವು ಬಂತು. ಸೊ ಹಂಗಾಗಿ ಬೆಟ್ಟದಿಂದ ಬಂದಮೇಲೆ ನಾನು ಯಾವುದೇ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಸುಮಾರು ಶನಿವಾರ, ಭಾನುವಾರ ಮತ್ತು ನಿನ್ನೆ ವ್ಲಾಗ್ ಮಾಡೋಣ ಅಂದ್ಕೊಂಡೆ ಸೋಮವಾರ. ಸೊ ಸೋಮವಾರನೂ ನಾನು ನಿನ್ನೆ ಬೆಂಗ್ಳೂರಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡೆ. ಸೊ ಹೋಗೋಕ್ಕಾಗಲಿಲ್ಲ. ಮತ್ತು ಬೆಂಗ್ಳೂರಿಗೆಲ್ಲ ಹೋದರೆ ಮತ್ತು ವ್ಲಾಗ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಮಾಡಲಿಲ್ಲ. ಸೊ ಕೊನೆಗೆ ಬೆಂಗ್ಳೂರಿಗೆ ಹೋಗಲೂ ಇಲ್ಲ ನಿನ್ನೆ. ಸರಿ ಬಿಡು, ಇವತ್ತು ಒಂದು ದಿವಸ ಬ್ರೇಕ್ ತೊಗೊಳ್ಳೋಣ ಅಂತೇಳ್ಬಿಟ್ಟು ಇವತ್ತು ಮಂಗಳವಾರ ಇವಾಗ ವಿಡಿಯೋ ಶುರು ಮಾಡಿದ್ದೀನಿ. ಏನೋ ಒಂದು ವಿಡಿಯೋ ಮಾಡಿದ್ದೀನಿ, ಸಾರಿ ವ್ಲಾಗ್ ಶುರು ಮಾಡಿದ್ದೀನಿ. ಸೊ ಹೇಗೋಗುತ್ತೋ ಗೊತ್ತಿಲ್ಲ. ಇನ್ನು ಒಂದಷ್ಟು ಬಟ್ಟೆಗಳಿದೆ ಮಡ್ಚೋದು. ಸೊ ಬಟ್ಟೆಗಳು ಮಡಚಬೇಕು, ಮತ್ತು ಇನ್ನೊಂದಷ್ಟು ಬಟ್ಟೆ ಒಗೆಯೋದು ಇದೆ, ಒಗೆಯೋಕ್ಕೆ ಬಟ್ಟೆಗಳು ಹಾಕಬೇಕು. ಹಾಗಾಗಿ ನೋಡೋಣ ಏನು ಮಾಡೋದು ಅಂತ ಗೊತ್ತಿಲ್ಲ. ಏನೇನು ಕೆಲಸ ಆಗುತ್ತೆ ಸೊ ಅದನ್ನೆಲ್ಲ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ವ್ಲಾಗ್ ಶುರು ಮಾಡಿದ್ದೀನಿ. ಸೊ ಬೆಟ್ಟದ್ದು ನಿಜವಾಗ್ಲೂ ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸು ನಮಗೆ. ನಾವು ಫಸ್ಟ್ ಟೈಮು ಹೋಗಿರೋದ್ರಿಂದ ನಮಗೆ ಅಷ್ಟೊಂದೆಲ್ಲ ಏನೂ ಗೊತ್ತಿಲ್ಲ, ಹೇಗೆ ಹೋಗೋದು ಅಂದರೆ ಜನಗಳಿರ್ತಾರೆ, ದಾರಿ ತೋರಿಸ್ದಂಗೆ ಹೋಗ್ತಾ ಇರ್ತೀವಿ. ಅದ್ರ ಬಗ್ಗೆ ಎಲ್ಲ ಏನಂದರೆ ಅದ್ರ ಬಗ್ಗೆ ನಮಗೇನೂ ಗೊತ್ತಿಲ್ಲ. ನಾವು ಏನು ರೆಡಿ ಮಾಡ್ಕೋಬೇಕು ಮತ್ತು ಮನೇಲಿ ಏನು ರೆಡಿ ಮಾಡ್ಕೋಬೇಕು ಯಾವುದ್ರ ಬಗ್ಗೆನೂ ನಮ್ಗೆ ಅಷ್ಟೊಂದು ಐಡಿಯಾ ಇರಲಿಲ್ಲ. ಏನೋ ಒಂದು ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ವಿ. ಪ್ಲ್ಯಾನ್ ಮಾಡಿ ಓಕೆ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡು ಹೊರಟಿದ್ದಷ್ಟೇ. ಅದು ಅರ್ಜೆಂಟಾಗಿ ಹೊರಟಿದ್ದು. ಸೊ ನಾವು ಬುಧವಾರ ನೈಟು 9 ಗಂಟೆಗೆ ನಮಗೆ ಪ್ಲ್ಯಾನ್ ಮಾಡಿದ್ದು ನಾವು. ನಮ್ಮ ಯಜಮಾನ್ರು ಹೋಗೋಣ ಅಂತ ಹೇಳಿದ್ದು. ಸೊ ಆವಾಗಿಂದ ಸ್ವಲ್ಪ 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 ಮನೆ ಕ್ಲೀನ್ ಮಾಡೋದು, ದೇವ್ರ ಮನೆ ಕ್ಲೀನ್ ಮಾಡೋದು, ಸೊ ಇದನ್ನೆಲ್ಲ ಮಾಡ್ಕೊಂಡ್ವಿ. ಸೊ ಆದರೂ ಕೂಡ ನನಗೆ ಗುರುವಾರ ಮಧ್ಯಾಹ್ನಕ್ಕೆ ಡ್ಯೂಟಿ ಮುಗಿಯುತ್ತೆ. ಸೊ ಮಧ್ಯಾಹ್ನ ಬಂದಿದ ತಕ್ಷಣ ಒಂದು 3-4 ಗಂಟೆಗೆ ಹೊರಡೋಣ ಅಂತ ಹೇಳಿದರು ನಮ್ಮ ಮನೇಲಿ. ಬಟ್ ಅವತ್ತು ಏನಾಗುತ್ತೆ ಅಂದರೆ, ನಾವು ಏನೋ ಒಂದು ಮಾಡೋಕ್ಕೆ ಹೋಗ್ತೀವಿ, ಸೊ ಅದು ಇನ್ನೇನೋ ಆಗಿರತ್ತೆ. ಗುರುವಾರ ಅವ್ರಿಗೆ ಡ್ಯೂಟಿನೇ ಮುಗಿಲಿಲ್ಲ. ಸೊ ಸಂಜೆ 6 ಗಂಟೆ 7 ಗಂಟೆ ಆದರೂ ಅವ್ರಿಗೆ ಡ್ಯೂಟಿ ಮುಗ್ದೇ ಇರಲಿಲ್ಲ. ಸೊ ಗುರುವಾರ ಅವ್ರಿಗೆ ಬೇಗ ಡ್ಯೂಟಿ ಮುಗಿಯುತ್ತೆ ಅಂತ ಅಂದ್ಕೊಂಡಿದ್ರು, ಮಧ್ಯಾಹ್ನ ಮೇಲೆ 3 ಗಂಟೆ ಮೇಲೆ ಹೊರಡೋದು ಅಂತ. ಬಟ್ ಆಗಲಿಲ್ಲ. ನನಗೆ ಯಾಕೋ ಸ್ವಲ್ಪ ಡೌಟ್ ಹೊಡಿತು, ಬರ್ತೀವಿ ಅಂತ ಅಂದ್ಕೊಂಬಿಟ್ಟಿದ್ದೀವಿ, ಇವಾಗ ಏನು ಮಾಡೋದು, ಇನ್ನೂ ಡ್ಯೂಟಿ ಮುಗ್ದಿಲ್ಲ, ಹೋಗೋಕ್ಕಾಗುತ್ತೋ ಇಲ್ವೋ ಅಂತ. ಸೊ ಹೀಗೆ ಡೌಟ್ ಮೇಲೆ ನಾನು ಎಲ್ಲ ಕೆಲಸಗಳು, ಮನೆ ದೇವ್ರ ಮನೆ ಕ್ಲೀನ್ ಮಾಡೋದು, ಅಡುಗೆ ಮನೆ ಕ್ಲೀನ್ ಮಾಡೋದು, ಮತ್ತು ಪೂಜೆ ಎಲ್ಲದನ್ನು ಮಾಡ್ಕೋತಾ ಇದ್ದೆ. ಸೊ ಹೇಗೋ ಅವ್ರಿಗೆ ಒಂದು 6 ಗಂಟೆ ಹಂಗೆ ಡ್ಯೂಟಿ ಮುಗೀತು. ಸೊ ಅದಾದಮೇಲೆ ಬಸ್ಸಲ್ಲಿ ಹೊರಟ್ಬಿಡೋಣ ಅಂತ ಅಂದರು. ಸರಿ ಅಂದ್ಬಿಟ್ಟು ಮತ್ತು ಆ ಕಡೆಯಿಂದ ನಾವು ಕಾರ್ ತೊಗೊಂಡೋದ್ರೂ ಕೂಡ ಆ ಕಡೆಯಿಂದ ನಾವು ಓಡಿಸ್ಕೊಂಡು ಬರೋಕ್ಕಾಗಲ್ಲ, ಯಾಕೆಂದರೆ ಕಾಲೆಲ್ಲ ತುಂಬ ಪೇಯ್ನ್ ಇರುತ್ತೆ. ಸೊ ಹಂಗಾಗಿ ಓಡಿಸ್ಕೊಂಡು ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾವು ಬಸ್ಸಲ್ಲೇ ಹೊರಟಿದ್ದು. ಸೊ ನಾವು ಇಲ್ಲಿಂದ ಬಸ್ ಹತ್ತಿದಾಗಲೇ 9 ಗಂಟೆ ಆಗಿತ್ತು. ಸೊ 9 ಗಂಟೆಗೆ ನಾವು ಬಸ್ ಹತ್ತಿ ಅಲ್ಲಿ ಹೋದಾಗ 12 ಗಂಟೆ, ತಾಳ್ಬೆಟ್ಟಕ್ಕೆ ಹೋದಾಗ 12 ಗಂಟೆ ಆಗಿತ್ತು. ಸೊ ಅಲ್ಲಿ ಸ್ವಲ್ಪ ಊಟ ಎಲ್ಲ ಮಾಡಿಕೊಂಡು, ಸೊ ಅಲ್ಲಿ ಪಾದಯಾತ್ರೆ ಬರೋರಿಗೆ ಊಟ ಕೊಡೋದು ಇದೆಲ್ಲ ಮಾಡ್ತಾರೆ, ಅನ್ನದಾನ ಮಾಡೋದು, ಬರೋ ಜನಕ್ಕೆ ಊಟ, ತಿಂಡಿ, ನೀರು ಮತ್ತು ಫ್ರೂಟ್ಸ್ಗಳು ಪ್ರತಿಯೊಂದು ಕೂಡ ತುಂಬ ಚೆನ್ನಾಗಿ ಕೊಡ್ತಾರೆ. ಅಂದರೆ ನಾವು ಹೋಗಿದ್ದು ನೈಟಲ್ಲಿ ಆಗಿದ್ದರಿಂದ ಆ ನೈಟಲ್ಲಿ ಯಾರೂ ಇರಲಿಲ್ಲ, ಬೆಟ್ಟದ ಹತ್ರ ಯಾರೂ ಇರಲಿಲ್ಲ. ಜಸ್ಟ್ ತಾಳ್ಬೆಟ್ಟದಲ್ಲಿ ಒಬ್ಬರು ಊಟ ಕೊಡ್ತಾಯಿದ್ರು. ಸೊ ಅಲ್ಲೋಗಿ ಊಟ ಮಾಡಿಕೊಂಡು ಲೈಟಾಗಿ ಒಂದು ಟೀ ಕುಡಿದ್ವಿ. ಸೊ ಟೀ ಕುಡ್ಕೊಂಡು ಹೊರಟಿದ್ದು. ಸೊ ನಾವು ಹೊರಟಾಗ ಒಂದು 12:45 ಆಗಿತ್ತು. ಸೊ 12:45 ಆಲ್ಮೋಸ್ಟ್ 1 ಗಂಟೆನೇ ಅಂದ್ಕೊಳ್ಳಿ. ಸೊ ನಾವು 1 ಗಂಟೆಗೆ ನಡೆಯೋಕ್ಕೆ ಶುರು ಮಾಡಿದ್ವಿ. ನಡೆಯೋಕ್ಕೆ ಶುರು ಮಾಡಿ ನಮಗೆ ಹೋಗ್ತಾ ಹೋಗ್ತಾ ಏನಷ್ಟು ಕಾಲು ನೋವು ಅಂತ ಅನ್ನಿಸ್ಲಿಲ್ಲ. ಸೊ ಒಂದು ಸ್ವಲ್ಪ ದೂರ ಒಂದು ಬೆಟ್ಟ ಹತ್ತುತ್ತಾ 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 ಆವಾಗ ಶುರುವಾಯಿತು ಕಾಲು ನೋವು ಸ್ಟಾರ್ಟ್ ಆಗೋಕ್ಕೆ ಶುರುವಾಯಿತು. ಸೊ ಆಮೇಲೆ ಫಸ್ಟಿಗೆ ಚಪ್ಪಲ್ ಹಾಕ್ಕೊಂಡು ಹೋಗಿದ್ದೆ ನಾನು. ಚಪ್ಪಲ್ ಹಾಕ್ಕೊಳ್ದೆ ಬರ್ತೀನಿ ಅಂತ ನಾನು ಸುಮಾರು ಒಂದು ವರ್ಷದಿಂದ ನಾನು ಅಂದ್ಕೊಂಡಿದ್ದೆ, ಬರ್ತೀನಿ, ನಂದೇನೋ ಒಂದಷ್ಟು ಮನೆ ಸಮಸ್ಯೆಗಳಾಗ್ಬೋದು, ಏನೋ ಒಂದಷ್ಟು ಒಂದು ಹರಕೆ ಅನ್ನೋದಿರುತ್ತಲ್ಲ, ಸೊ ಆ ರೀತಿ ಹರಕೆ ಮಾಡಿಕೊಂಡು ಅಂದ್ಕೊಂಡಿದ್ದೆ ನಾನು ಬರ್ತೀನಿ ಅಂತ. ಸೊ ಈ ವರ್ಷವೂ ಹೋಗೋಕ್ಕಾಗಲಿಲ್ಲ.
ಹೋಗೋಣ ಅಂದರೆ ಯಾರೂ ನನಗಷ್ಟು ಪರಿಚಯ ಇಲ್ಲ, ಜೊತೇಲಿ ಬರೋರು ಇಲ್ಲಿ ಅಕ್ಕಪಕ್ಕದವರು ಯಾರೂ ಇಲ್ಲ ನನ್ನ ಜೊತೆ ಬರೋರು. ಸೊ ಹಾಗಾಗಿ ಇವಾಗ ಹೋಗೋಕ್ಕಾಗತ್ತಾ ಇಲ್ವಾ ಅಂತ ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ಟಿದ್ದೆ ನಾನು. ಹೋಗಲಿ ಬಿಡು, ನೆಕ್ಸ್ಟ್ ಟೈಮ್ ಆದರೂ ಹೋಗೋಣ ಅಂದ್ಬಿಟ್ಟು ಸುಮ್ಮನಾಗಿದ್ದೆ. ಸೊ ಏನೋ ಗೊತ್ತಿಲ್ಲ, ನಾನು ಅಂದ್ಕೊಂಡು ಎಷ್ಟು ಫೀಲ್ ಆಗ್ತಿತ್ತು ಅಂದರೆ ಎಲ್ಲ ಹೋಗ್ತಿದ್ದಾರೆ, ನನಗೆ ಹೋಗೋಕ್ಕಾಗ್ತಿಲ್ವಲ್ಲ. ಸೊ ನಮ್ಮ ಮನೇಲಿ ಹೇಳಿದ್ರೆ ನಿನ್ನ ಕೈಲಿ ನಡೆಯೋಕ್ಕಾಗಲ್ಲ ಬೇಡ ಅಂದ್ಬಿಡ್ತಾರೆ ಅನ್ನೋ ಭಯ ಅವ್ರಿಗೆ. ನಾನು ಹೇಳೂ ಇರಲಿಲ್ಲ ಅವ್ರಿಗೆ ನಾನು ಹೋಗಬೇಕು ಅಂತ. ಬಟ್ ನಿಜವಾಗ್ಲೂ ನನ್ನ ಒಂದು ಏನು ಆ ಮನಸ್ಸಲ್ಲಿ ಇದ್ದಿದ್ದು ಬೇಜಾರಿತ್ತಲ್ಲ, ಸೊ ಅದು ನಿಜವಾಗ್ಲೂ ಮಾದಪ್ಪಂಗೆ ಕೇಳಿಸಿದೆ ಅನ್ಕೋತೀನಿ. ಸೊ ಯಜಮಾನ್ರೆ ಇಬ್ಬರು ಹೋಗ್ಬರೋಣ ಅಂತ ಅಂದರು. ಸೊ ನಿಜವಾಗ್ಲೂ ಅವತ್ತೆಷ್ಟು ಖುಷಿ ಆಯಿತು ಅಂದರೆ ಸಖತ್ತು ಖುಷಿ ಆಯಿತು. ಸೊ ಅಷ್ಟೇ ಖುಷಿಯಿಂದ ನಾವು ಬೆಟ್ಟ ಹತ್ತಿ ತಾಳ್ ಬೆಟ್ಟದಿಂದ ಹೋಗಿ ಬೆಟ್ಟ ಹತ್ಕೊಂಡು ಹೋಗಿ ಮಾದಪ್ಪನ ದರ್ಶನ ಮಾಡಿಕೊಂಡು ಬಂದ್ವಿ. ಸೊ ನಾವು ಅನ್ಕೋತೀವಲ್ವ, ಹೀಗೆ ನಾವೊಂದು ಲೆಕ್ಕಾಚಾರ ಇಟ್ಕೊಂಡಿರ್ತೀವಿ, ಸೊ ಹೀಗೆ ಹೋಗಬೇಕು ನಮ್ಮ ಲೈಫ್ ಅಂತ. ಬಟ್ ಅದೆಲ್ಲ ಸುಳ್ಳು. ಸೊ ನಮ್ಮನ್ನು ಇನ್ನೊಬ್ಬರು ಯಾರೋ ನಡೆಸ್ತಿರ್ತಾರೆ, ಸೊ ಅದು ಯಾರೋ ದೇವರು ಅಷ್ಟೇ. ಸೊ ನಾವೇನೋ ಒಂದು ಪ್ಲ್ಯಾನ್ ಮಾಡಿರ್ತೀವಿ, ಅದಿನ್ನೇನೋ ಆಗಿರುತ್ತೆ. ಸೊ ಇದು ಇಷ್ಟರಲ್ಲೇ ನೋಡ್ಕೊಳ್ಳಿ, ನಾವು ಗುರುವಾರ ಮಧ್ಯಾಹ್ನ ಹೊರಡಬೇಕು ಅಂತಿದ್ದಿದ್ದು. ಸೊ ಮಧ್ಯಾಹ್ನ ಹೊರಡೋಕ್ಕಾಗಲಿಲ್ಲ, ಸಂಜೆ 9 ಗಂಟೆಗೆ ಹೊರಟ್ವಿ. ಸೊ ಅದಾದಮೇಲೆ ನಾನು ಒಂದು ವರ್ಷದಿಂದ ಪಾದಯಾತ್ರೆ ಹೋಗಬೇಕು ಅಂದ್ಕೊಂಡಿದ್ದೆ. ಸೊ ಈ ವರ್ಷ ನಾನು ನಿಜವಾಗ್ಲೂ ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ ಈ ವರ್ಷ ನಾನು ಹೋಗ್ತೀನಿ ಅಂತ. ಸೊ ಲಾಸ್ಟ್ ಇಯರು ನಾವು ಕಾರಲ್ಲೇ ಹೋಗಿ ಶಿವರಾತ್ರಿ ಹಬ್ಬದ ದಿನ ದರ್ಶನ ಮಾಡಿಕೊಂಡು ಬಂದಿದ್ವಿ. ಸೊ ಈ ವರ್ಷ ನಾನು ಏನೂ ಅಂದ್ಕೊಂಡಿರಲಿಲ್ಲ, ನಾವೇನೂ ಕೂಡ ಪ್ಲ್ಯಾನ್ ಕೂಡ ಮಾಡಿರಲಿಲ್ಲ, ಹೋಗಬೇಕು ಬೆಟ್ಟಕ್ಕೆ ಹೋಗೋಣ ಅಂತ ಏನೂ ಪ್ಲ್ಯಾನ್ ಮಾಡಿರಲಿಲ್ಲ. ಜಸ್ಟ್ ವಿತಿನ್ 1 ಸೆಕೆಂಡ್, ಒಂದು 24 ಅವರ್ಸಲ್ಲಿ ಇಷ್ಟೆಲ್ಲ ಪ್ಲ್ಯಾನ್ ಆಗಿ ನಾವು ಬೆಟ್ಟಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ಬಂದಿದ್ದಾಯಿತು. ಸೊ ಖುಷಿ ಆಯಿತು. ಸೊ ನಿಜ ಹೇಳಬೇಕು ಅಂದರೆ ನಮಗೆ ಎಷ್ಟೊಂದು ಕಾಲು ನೋವು, ಇವಾಗಲೂ ಕೂಡ ಸ್ವಲ್ಪ ಸ್ವಲ್ಪ ಕಾಲು ನೋವು ಇದೆ. ಬಟ್ ನಾವೇನೋ ಟ್ಯಾಬ್ಲೆಟ್ಸ್ ತೊಗೊಳ್ಳೋದಾಗಲಿ, ಇಲ್ಲ ಇಂಜೆಕ್ಷನ್ ಹಾಸ್ಪಿಟ್ಲಿಗೆ ಹೋಗೋದು ಏನೂ ಮಾಡಲಿಲ್ಲ, ಆರಾಮಾಗಿದ್ದೀವಿ. ಸೊ ನನ್ನ ಮಗ ನಿಜವಾಗ್ಲೂ ಹೇಳಬೇಕು ಅಂದರೆ ಒಂದು ಸೆಕೆಂಡಲ್ಲೂ ಕೂಡ ಅವನು ನನ್ನ ಕಾಲು ನೋಯ್ತಾ ಇದೆ ಅಂತ ಇದುವರೆಗೂ ಅವನು ಹೇಳಿಲ್ಲ. ಅಲ್ಲಿ ಹತ್ತುವಾಗ ಸ್ವಲ್ಪ ಕಾಲು ನೋವಿದೆ ಅಂತ ಹೇಳ್ದ. ಅಂದರೆ ಹಿಂಗೆ ಮೇಲೆ ಬೆಟ್ಟ ಹತ್ತುವಾಗ ಸ್ವಲ್ಪ ಕಾಲು ನೋವಿದೆ, ಸಾರಿ ಬೆಟ್ಟ ಹತ್ತುವಾಗ ಕಾಲು ನೋವಿಲ್ಲ, ಆರಾಮಾಗಿ ಹತ್ಕೊಂಡು ಹೋದ. ಬಟ್ ಹಿಂಗೆ ಇಳಿಬೇಕಾದ್ರೆ, ಬೆಟ್ಟನ ಇಳಿಬೇಕಾದ್ರೆ ಸ್ವಲ್ಪ ಕಾಲು ನೋವು ಬಂತು, ನಮಗೂ ತುಂಬ ಕಾಲು ನೋವು ಬಂತು. ಪಾಪ ಮಕ್ಕಳಲ್ವ, ಸೊ ಆವಾಗ ಕಾಲು ನೋವು ಅಂದಿದ್ದಷ್ಟೇ ಅವನು. ಸೊ ಅಲ್ಲಿಂದ ದರ್ಶನ ಮಾಡ್ಕೊಂಡು ಬಂದು ಇದುವರೆಗೂ ಆಯಿತು. ಸೊ ಅವನು ಕಾಲು ನೋಯ್ತಾ ಇದೆ ಅಂತ ಹೇಳೇ ಇಲ್ಲ ಅವನು. ಸೊ ನೆಕ್ಸ್ಟು ಮಾರನೆಗೆ ಶನಿವಾರ ಅವ್ನು ಸ್ಕೂಲಿತ್ತು, ಸ್ಕೂಲಿಗೆ ಹೋದ ಅವನು. ಸೊ ಹೀಗೆ ಮಕ್ಕಳಿಗೆ ಎನರ್ಜಿ ಬೂಸ್ಟರ್ ಅಂತ ಹೇಳ್ತಾರಲ್ಲ, ಮಕ್ಕಳಲ್ಲಿ ತುಂಬ ಎನರ್ಜಿ ಬೂಸ್ಟರ್ ಇರುತ್ತೆ ಅಂತ. ಸೊ ಹಾಗೆ ಇಷ್ಟೆಲ್ಲ ಆಯಿತು. ಸೊ ನಾವು ಬೆಟ್ಟಕ್ಕೆ ಹೋಗಿ ಬಂದಿದ್ದು, ಎಕ್ಸ್ಪೀರಿಯನ್ಸ್ ಅಂತೂ ತುಂಬ ಚೆನ್ನಾಗಿತ್ತು. ಸೊ ಅಂದರೆ ಬೆಳಗ್ಗೆಲಿ ಹೋಗಿದರೆ ಸೊ ಇನ್ನೊಂದಷ್ಟು ಜನ ಒಳ್ಳೆ ಫ್ರೆಂಡ್ಸ್ಗಳು, ಮತ್ತು ಅಲ್ಲಿ ಬರೋರು ಕೂಡ ಅಷ್ಟೇ ತುಂಬ ಫ್ರೆಂಡ್ಲಿಯಾಗಿ ಮಾತಾಡಿಕೊಂಡು, ಬೇಜಾರಾಗುತ್ತೆ ಒಬ್ಬರು ಹೋಗೋಕ್ಕೆ ಅನ್ನೋರು ತುಂಬ ಫ್ರೆಂಡ್ಲಿಯಾಗಿ ಮಾತಾಡಿಕೊಂಡು ಹೋಗ್ತಾರೆ. ಸೊ ಅದೆಲ್ಲ ಏನೂ ಪ್ರಾಬ್ಲಮ್ ಇಲ್ಲ, ಆರಾಮಾಗಿ ಹೋಗಿ ಬರ್ಬೋದು. ಸೊ ಇದು ಫಸ್ಟು ನನ್ನ ಎಕ್ಸ್ಪೀರಿಯೆನ್ಸು ಇಷ್ಟ ಆಗಿತ್ತು. ತುಂಬ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಅಂತಲೇ ಹೇಳ್ಬೋದು. ಮತ್ತು ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ನೋಡೋಣ, ಏನೋ ಒಂದು ಹೋಪ್ಸ್ ಇಟ್ಕೊಂಡು ಬೆಟ್ಟನ ಹತ್ಕೊಂಡು ಬಂದಿದ್ದೀವಿ, ದರ್ಶನ ಮಾಡಿಕೊಂಡು ಬಂದಿದ್ದೀವಿ. ನೋಡೋಣ ಇನ್ನು ಮಿಕ್ಕಿದ ಆಗು ಹೋಗುಗಳು ಏನಿದೆ ಸೊ ಅದನ್ನೆಲ್ಲ ದೇವ್ರಿಗೆ ಬಿಟ್ಟಿದ್ದೀವಿ. ಸೊ ದೇವರು ಯಾವಾಗ ಕೊಡ್ತಾರೋ ಸೊ ನೋಡಬೇಕು. ನನಗೆ ಅದರಿಂದ ಏನಾದರೂ ನಾನು ಅಂದ್ಕೊಂಡಿದ್ದಾಯಿತು ಅಂತ ಅಂದರೆ ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಶೇರ್ ಮಾಡಿಕೊಂಡು ಹೇಳ್ತೀನಿ ನಿಮಗೆ ನಾನೇನು ಅಂದ್ಕೊಂಡಿದ್ದೆ, ಸೊ ಏನಾಗಬೇಕಿತ್ತು ಅದನ್ನು ಕೂಡ ನಾನು ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಹಾಗಿದ್ರೆ ಬನ್ನಿ ಇವಾಗ ಕೆಲಸನ ಶುರು ಮಾಡೋಣ, ಮತ್ತು ವ್ಲಾಗು ಕೂಡ ಶುರು ಮಾಡೋಣ. ಮತ್ತು ಅಡುಗೆ, ಮಧ್ಯಾಹ್ನ ಅಡುಗೆ ಎಲ್ಲ ರಸಮ್ ಇದೆ, ರೈಸು ರಸಮ್ ಎಲ್ಲ ಇದೆ ಬೆಳಗ್ಗೆ ಮಾಡಿದ್ದು. ಸೊ ಅದಷ್ಟೇ. ಹಾಗೆ ಇವಾಗ ಸ್ವಲ್ಪ ಹೆಸರುಬೇಳೆ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಯಾಕೋ ಹೆಸರುಬೇಳೆ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ. ಸೌತೆಕಾಯಿ ಕ್ಯಾರೆಟ್ ಎಲ್ಲ ಇದೆ, ಅದಕ್ಕೆ ಸ್ವಲ್ಪ ಹೆಸರುಬೇಳೆ ಮಾಡ್ಕೊಳ್ಳೋಣ ಅಂತ. ಸೊ ಏಕೆಂದರೆ ತುಂಬ ಬಿಸಿಲಿದೆ, ಸೊ ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲಿದೆ, ಹಾಗಾಗಿ ಹೆಸರುಬೇಳೆ ತಂಪಿರುತ್ತಲ್ವ, ಹಾಗಾಗಿ ಹೆಸರುಬೇಳೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಇಷ್ಟ ನನಗೆ ನಮ್ಮ ಯಜಮಾನ್ರಿಗೆ ತುಂಬ ಇಷ್ಟ, ನನ್ನ ಮಗ ತಿನ್ನಲ್ಲ. ಸೊ ಹಾಗಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಹೇಗೆ ಮಾಡ್ಕೋತೀನಿ ಅದು ಕೂಡ ತೋರಿಸ್ತೀನಿ. ತುಂಬ ಸಿಂಪಲಾಗಿ ಮಾಡ್ಕೋತೀನಿ, ಏಕೆಂದರೆ ಈಗ ಹಳ್ಳಿಗಳ ಕಡೆ ಎಲ್ಲ ಮಾಡ್ತಾರಲ್ಲ, ಸೊ ಹಾಗೇ ನಾನೇನು ಬೇರೆ ವೆರೈಟಿ ಎಲ್ಲ ಅದರ ಫ್ರೂಟ್ಸ್ ಎಲ್ಲ ಹಾಕಿ ಏನೂ ಸಹ ಮಾಡ್ತಾಯಿಲ್ಲ. ಸೊ ಸಿಂಪಲಾಗಿ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಸೊ ಅದನ್ನು ಕೂಡ ತೋರಿಸ್ತೀನಿ ಬನ್ನಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಪ್ಲೀಸ್. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ವ್ಯೂಸ್ ಬರ್ತಾ ಇದೆ ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಇವತ್ತಿನ ಕೆಲಸನ ಶುರು ಮಾಡೋಣ.
ಸೊ ಮೊದಲಿಗೆ ಬಟ್ಟೆನ ಒಗೆಯೋಕೆ ಹಾಕ್ಬಿಟ್ಟು ಆ ನಂತರ ಬೇರೆ ಕೆಲಸ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಸೊ ಇಲ್ಲಿ ಒಂದು ಸ್ವಲ್ಪ ಒಂದು ಎರಡು ಸಲಿಗಾಗುವಷ್ಟು ಬಟ್ಟೆ ಇತ್ತು. ಸೊ ಅದನ್ನು ಕೂಡ ಒಗೆಯೋಕ್ಕೆ ಹಾಕ್ತಾಯಿದ್ದೀನಿ. ಏನಂದರೆ ಬಟ್ಟೆನ ಹಾಗೆ ಸ್ಟಾಕ್ ಇಟ್ಕೊಂಡ್ಬಿಡ್ತೀನಿ.
ಅಂದರೆ 2 ದಿವಸ 3 ದಿವಸಕ್ಕೆ ಹಾಕ್ತಾರಲ್ವ, ಸೊ ನಾನು ಆ ಥರ ಮಾಡಲ್ಲ. ನಾನು ವೀಕ್ಲಿ ಒಂದು 2-3 ಡೇಸು ಹಾಕ್ತೀನಿ ಅಷ್ಟೇ. ಸೊ ಡೈಲಿ ಏನೂ ಆನ್ ಮಾಡಲ್ಲ ಮಿಷಿನು. ಹಾಗಾಗಿ ಸ್ವಲ್ಪ 2 ಸತಿ 2 ಟ್ರಿಪ್ ಆಗುವಷ್ಟು ಬಟ್ಟೆಗಳು ಹಾಗೆ ಇತ್ತು. ಹಾಗಾಗಿ ಇವಾಗ ಒಂದು 2 ಟ್ರಿಪ್ ಆಗುವಷ್ಟು ಬಟ್ಟೆಗಳನ್ನ ಹಾಕ್ಕೊಂಬಿಡೋಣ. ಸೊ ಇನ್ನೊಂದಷ್ಟು ನಿನ್ನೆ ಒಗ್ದಿದ್ದ ಬಟ್ಟೆ ಒಂದಷ್ಟಿದೆ. ಸೊ ಅದನ್ನು ಕೂಡ ಒಕ್ಕೊಳ್ಳೋಕೆ ಸರಿ ಹೋಗುತ್ತೆ, ಮಡ್ಚೋಕ್ಕೆ ಸರಿ ಹೋಗುತ್ತೆ ಅಂತ ಮಾಡ್ತಾಯಿದ್ದೀನಿ. ಸೊ ಇವಾಗ ನಾನು ಮಧ್ಯಾಹ್ನ ಊಟಕ್ಕೆ ರಸ ಇತ್ತು, ಅಂದರೆ ನೈಟು ರಸಮ್ ಮಾಡಿದ್ದೆ. ಸೊ ರಸಮ್ ಇತ್ತು, ಮತ್ತು ಬೆಳಗ್ಗೆ ರೈಸ್ ಮಾಡಿದ್ದೆ, ಪುಳಿಯೋಗರೆ ಮಾಡಿದ್ದೆ ತಿಂಡಿಗೆ. ಸೊ ರೈಸು ಇತ್ತು. ಸರಿ, ಇವಾಗ ಬರೀ ಅನ್ನ ಸಾಂಬಾರು ತಿನ್ನಬೇಕಲ್ವಾ ಅಂದ್ಬಿಟ್ಟು ಇವಾಗ ನಾನು ಸ್ವಲ್ಪ ಹೆಸರುಬೇಳೆನ ಮಾಡ್ಕೋತಾ ಇದ್ದೀನಿ. ಸೊ ಹೆಸರುಬೇಳೆ ಅಂದರೆ ನಂಗೆ ತುಂಬ ಇಷ್ಟ. ಸೊ ಹಾಗಾಗಿ ಸ್ವಲ್ಪ ಸೈಡ್ ಡಿಶ್ ಆಗಿ ಇದು ಕೂಡ ಇರುತ್ತೆ ಅಂಥೇಳಿ ಮಾಡ್ಕೋತಾ ಇದ್ದೀನಿ. ಈಗ ನಾನು ನಾರ್ಮಲಾಗಿ ಹೆಸರುಬೇಳೆ, ಕೊತ್ತಂಬರಿ ಸೊಪ್ಪು ಮತ್ತು ಸೌತೆಕಾಯಿ, ಕ್ಯಾರೆಟು ಮತ್ತು ಹಸಿಮೆಣ್ಸಿನ್ಕಾಯಿ, ಸೊ ಇದಿಷ್ಟನ್ನು ಹಾಕ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಇದಿಷ್ಟನ್ನು ಹಾಕ್ಕೊಂಡು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸೊ ಇದಕ್ಕೆ ನೀವು ಒಗ್ಗರಣೆ ಕೂಡ ಕೊಟ್ಕೋಬೋದು, ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ ಇದನ್ನೆಲ್ಲ ಹಾಕ್ಬಿಟ್ಟು ನೀವು ಒಗ್ಗರಣೆ ಕೂಡ ಕೊಟ್ಕೋಬೋದು. ಬಟ್ ನಾನು ಒಗ್ಗರಣೆ ಎಲ್ಲ ಏನೂ ಕೊಟ್ಟಿಲ್ಲ ಇದಕ್ಕೆ. ಅದ್ರ ಜೊತೆಗೆ ಒಂದು ಚಿಕ್ಕ ಸ್ಪೂನಲ್ಲಿ ಕಾಳು ಮೆಣಸು ಪೌಡ್ರನ್ನು ಕೂಡ ಹಾಕ್ಕೊಂಡಿದ್ದೀನಿ. ಸೊ ಇದು ಅದಾದಮೇಲೆ ಸ್ವಲ್ಪ ಸಾಲ್ಟನ್ನು ಕೂಡ ಹಾಕ್ಕೊಂಡಿದ್ದೀನಿ. ಸೊ ಸಾಲ್ಟ್ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸೊ ಇದನ್ನು ಒಂದು 2 ನಿಮಿಷ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು 2 ನಿಮಿಷ ಬಿಟ್ಟರೆ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಸೊ ನೋಡಿ, ಈಗ ರೆಡಿ ಆಯಿತು, ರೆಡಿ ಆಗ್ತಾಯಿದೆ ಹೆಸರುಬೇಳೆ. ಸೊ ನಾವು ಡಯಟ್ ಫುಡ್ಡಾಗೂ ಇದನ್ನು ಯೂಸ್ ಮಾಡ್ಕೋಬೋದು. ಸೊ ಡಯಟ್ ಫುಡ್ಡಲ್ಲಿ ಇದನ್ನು ಆ್ಯಡ್ ಮಾಡ್ಕೋಬೋದು ಅಂತ ಆ್ಯಡ್ ಮಾಡ್ಕೋಬಹುದು. ಸೊ ತುಂಬ ಹೆಲ್ದಿ ಫುಡ್ಡು. ಮತ್ತು ಈ ಸಮ್ಮರಲ್ಲಿ ತುಂಬಾ ಬಿಸಿಲಿದೆ. ಈ ಸಮ್ಮರಲ್ಲಿ ಸ್ವಲ್ಪ ಹೆಸರುಬೇಳೆ ತಂಪಾಗುತ್ತೆ ಅಂತ ಹೇಳಿ ನಾನು ಹೆಸರುಬೇಳೆನ ಮಾಡ್ಕೊಂಡಿದ್ದೀನಿ. ಸೊ ನಾವು ಊಟ ಜಾಸ್ತಿ ಮಾಡೋ ಕಡೆ ಊಟನ ಸ್ವಲ್ಪ ಕಮ್ಮಿ ಮಾಡಿ ಈ ರೀತಿ ಸಲಾಡ್ಗಳು ಮತ್ತು ಈ ರೀತಿ ಹೆಸರುಬೇಳೆ, ಸೊ ಇದನ್ನೆಲ್ಲ ತಿಂದರೆ ನಮಗೂ ಕೂಡ ಊಟ ಹೆವಿ ಅಂತ ಅನಿಸೋದಿಲ್ಲ. ಸೊ ವೆಯ್ಟ್ ಲಾಸ್ಗೆ ಇದು ಒಂದು ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ಬೋದು. ಸೊ ಅದಾದಮೇಲೆ ನಾನು ಸಂಜೆ ನನ್ನ ಮಗ ಬಂದ, ಒಂದು 3 ಗಂಟೆ 3:30ಗೆ ಅವನಿಗೆ ಸ್ಕೂಲ್ ಬಿಡುತ್ತೆ. ಸೊ ಹೋಗಿ ಕರ್ಕೊಂಡು ಬಂದೆ. ಅದಾದಮೇಲೆ ಮೆಣಸಿನ್ಕಾಯಿ ಇತ್ತು, ಬಜ್ಜಿ ಮೆಣಸಿನ್ಕಾಯಿ ತಂದಿದ್ದು ಹಾಗೇ ಇತ್ತು, ಮಾಡೇ ಇರಲಿಲ್ಲ ನಾವು. ಸೊ ಹಾಗಾಗಿ ಇವತ್ತು ಮಾಡಿಕೊಡೋಣ ನನ್ನ ಮಗನಿಗೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಅವನು 5 ಗಂಟೆಗೆ ಟ್ಯೂಷನ್ಗೆ ಹೋಗ್ಬಿಡ್ತಾನೆ. ಸೊ ಅಷ್ಟರಲ್ಲಿ ಅವನು ಟ್ಯೂಷನ್ಗೆ ಹೋಗೋಷ್ಟೊತ್ತಿಗೆ ನಾನು ಮಾಡಿಕೊಡೋಣ ಅಂಥೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ಫಸ್ಟು ನಾನು ತರಕಾರಿ ಎಲ್ಲ ಎತ್ತಿಡುವಾಗ ತೊಳೆದಿಟ್ಟಿರ್ತೀನಿ. ಈಗ ಒಂದು ಸತಿ ಒಂಚೂರು ಹಾಗೆ ಸುಮ್ಮನೆ ನೀರಲ್ಲಿ ತೊಳ್ಕೊಂಡು ಈಗ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಸೊ ಇದನ್ನು ಎರಡು ಭಾಗವಾಗಿ ಮಾಡ್ಕೋತಾ ಇದ್ದೀನಿ. ತುಂಬ ಸಣ್ಣಕ್ಕೆ ಕೂಡ ಮಾಡ್ಕೋಬೋದು, ಬಟ್ ತುಂಬ ಸಣ್ಣಕ್ಕೆ ಮಾಡಿದ್ರೆ ಒಂಥರ ತಿನ್ನೋಕ್ಕೆ ಅದು ಒಂಥರ ಟೇಸ್ಟ್ ಇರಲ್ಲ. ಟೇಸ್ಟ್ ಇರಲ್ಲ ಅನ್ನೋದಕ್ಕಿಂತ ಆ ಮಜಾ ಬರಲ್ಲ. ಸೊ ಬಜ್ಜಿ ತಿನ್ನಬೇಕಾದ್ರೆ. ಸೊ ಹಾಗಾಗಿ ನಾನಿಲ್ಲಿ ಎರಡು ಭಾಗ ಮಾಡ್ತಾಯಿದ್ದೀನಿ. ಸೊ ಇದು ಮೆಣಸಿನ್ಕಾಯಿ ತುಂಬ ದಪ್ಪ ಇತ್ತು, ಇನ್ನು ಸ್ವಲ್ಪ ಸಣ್ಣ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅನಿಸ್ತು. ಸೊ ಹಾಗಾಗಿ ಒಂದು 5ರಿಂದ 6 ಮೆಣಸಿನ್ಕಾಯಿ ಇತ್ತು. ಸರಿ, ಅಷ್ಟರಲ್ಲೇ ಮಾಡಿ ಕೊಡೋಣ ಅಂತ ಹೇಳಿಬಿಟ್ಟು ಈಗ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಇದನ್ನು ನೀವು ಒಳಗಡೆ ಇರುವಂಥ ಬೀಜ ಏನಿದೆ ಸೊ ಅದನ್ನು ಕೂಡ ನೀವು ತೆಗಿಬೋದು, ಬೇಕು ಅಂದರೆ ಹಾಕೋಬೋದು. ನಾನಿಲ್ಲಿ ಇರಲಿ ಅಂದ್ಬಿಟ್ಟು ಹಾಕೋತಾ ಇದ್ದೀನಿ. ಹಾಗೆ ಇವಾಗ ಹಿಟ್ಟನ್ನು ಕಲಿಸ್ಕೊಂಬಿಡೋಣ. ಸೊ ನಾನು ಭಾಗ್ಯಲಕ್ಷ್ಮಿಯವ್ರದ್ದು ಹಿಟ್ಟು, ಕಡಲೆ ಹಿಟ್ಟನ್ನು ತಗೊಂಡಿದ್ದೀನಿ. ಸೊ ಹಿಟ್ಟು ನಾನು ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೆ. ಸೊ ಹಾರಲಿ ಅಂದ್ಬಿಟ್ಟು ಒಂದು 10 ನಿಮಿಷ ಹೊರಗಡೆ ಎತ್ತಿಟ್ಟಿದ್ದೆ. ಸೊ ಇವಾಗ ನಾನು ಸ್ವಲ್ಪ ಸಂಜೆಗೂ ಊಟಕ್ಕೆ ಇದರಲ್ಲಿ ಬೋಂಡ ಏನಾದರೂ ಮಾಡ್ಕೊಳ್ಳೋಣ ಅಂಥೇಳಿ ಸ್ವಲ್ಪ ಜಾಸ್ತಿನೇ ಹಾಕೋತಾ ಇದ್ದೀನಿ. ಈ ಬಜ್ಜಿ ಎಲ್ಲ ಹಾಕಿದಾಗ ಲಾಸ್ಟಲ್ಲಿ ಸ್ವಲ್ಪ ಹಿಟ್ಟು ಉಳಿದೇ ಉಳಿಯುತ್ತೆ. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿ ಉಳಿದ್ರೆ ಸಂಜೆ ಊಟಕ್ಕೆ ಏನಾದರೂ ಬೋಂಡ ಥರ ಇಲ್ಲ ಪಕೋಡ ಥರ ಏನಾದ್ರು ಮಾಡ್ಕೋಬೋದು ಅಂತೇಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಈಗ ನಾನು ಒಂದು 1.5 ಟೀ ಸ್ಪೂನಷ್ಟು ಚಿಲ್ಲಿ ಪೌಡರ್ನು ಹಾಕ್ಕೊಂಡಿದ್ದೀನಿ. ಸೊ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಆನಂತರ ಸೊ ಇದಕ್ಕೆ ಸ್ವಲ್ಪ ಸೋಡಾನ ಹಾಕ್ಕೋಬೇಕಾಗತ್ತೆ. ಸೊ ಬಜ್ಜಿಗೆಲ್ಲ ಸ್ವಲ್ಪ ಸೋಡಾ ಹಾಕ್ಕೊಂಡ್ರೆ ಬೆಟರು, ಸೊ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಾಗೆ ನಾನಿಲ್ಲಿ ಜೀರಿಗೆನ ಬಳಸಿದ್ದೀನಿ. ಸೊ ಜೀರಿಗೆ ಬೇಡ ಅಂದರೆ ನೀವು ಅಜ್ವಾಯಿನ ಬರುತ್ತಲ್ಲ, ಸೊ ಅಜ್ವಾಯಿನೂ ಕೂಡ ಹಾಕ್ಕೋಬೋದು. ಸೊ ಹಾಗೆ ಸ್ವಲ್ಪ ಇಂಗನ್ನು ಕೂಡ ಹಾಕೋತಾ ಇದ್ದೀನಿ, ಏಕೆಂದರೆ ಮೆಣಸಿನ್ಕಾಯಿ ಅಲ್ವಾ, ಸ್ವಲ್ಪ ಗ್ಯಾಸ್ಟ್ರಿಕ್ ಆಗಬಹುದು ಅಂತ ಸ್ವಲ್ಪ ಇಂಗನ್ನು ಕೂಡ ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಜೀರಿಗೆನೂ ಕೂಡ ಹಾಕ್ಕೊಂಡು ಇವಾಗ ಚೆನ್ನಾಗಿ ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೋಬೇಕಾಗತ್ತೆ. ಸೊ ಇದಕ್ಕೆ ನಾನು ಇದಾದಮೇಲೆ ಅಕ್ಕಿ ಹಿಟ್ಟನ್ನು ಕೂಡ ಹಾಕ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋದ್ರಿಂದ ನಮಗೆ ಸ್ವಲ್ಪ ಕ್ರಿಸ್ಪಿನೆಸ್ ಬರುತ್ತೆ. 1 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ, ಸಾಕಾಗುತ್ತೆ ಇದು. ಸೊ ಇವಾಗ ನಾನು ಇದನ್ನು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಸೊ ಮಿಕ್ಸ್ ಮಾಡಿಕೊಂಡು ಒಂದು ಗಂಟಿಲ್ಲದೆ ಇರೋ ಹಾಗೆ ಇದನ್ನು ಕಲಿಸ್ಕೊಂಡು ಆನಂತರ ಬಜ್ಜಿನ ಹಾಕ್ಕೋತೀನಿ. ಒಂದು 2 ನಿಮಿಷ ಬಿಟ್ಟರೂ ಸಾಕಾಗುತ್ತೆ.
ಹಿಟ್ಟು ಚೆನ್ನಾಗಿ ನೆನೆಯುತ್ತೆ. ಸೊ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ. ನೋಡಿಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ, ಏಕೆಂದರೆ ತುಂಬ ತೆಳ್ಳೆ ಆದ್ರೂ ಬಜ್ಜಿ ಚೆನ್ನಾಗಿ ಬರಲ್ಲ. ಸೊ ಒಂದು ಹದವಾಗಿ ಕಲಿಸ್ಕೋಬೇಕು. ಸೊ ಹದ ಚೆನ್ನಾಗಿದ್ದರೆ ಬಜ್ಜಿನೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇವಾಗ ನೋಡಿ, ಈ ರೀತಿ ಗಂಟು, ಒಂದು ಗಂಟು ಇರಬಾರ್ದು. ಸೊ ಗಂಟಿಲ್ದಂಗೆ ನೀವು ಕಲಿಸ್ಕೋಬೇಕಾಗತ್ತೆ. ಸೊ ಕಲಿಸ್ಕೊಂಡು ಆ ನಂತರ ಬಜ್ಜಿನ ಹಾಕೋಬೇಕಾಗತ್ತೆ. ನೋಡಿ, ಈ ಒಂದು ಹದದಲ್ಲಿ ಇರಬೇಕಾಗತ್ತೆ. ಸೊ ತೀರಾ ತೆಳ್ಳೆನೂ ಬೇಡ, ತೀರಾ ಗಟ್ಟಿನೂ ಬೇಡ. ಸೊ ಒಂದು ಹದವಾಗಿ ನೋಡಿಕೊಂಡು ಆ ನಂತರ ಇದನ್ನು ಬಜ್ಜಿ ನಾನು ಕಟ್ ಮಾಡಿದಂಥ ಬಜ್ಜಿನ ಅದರೊಳಗೆ ಹಾಕಿ ಅದ್ಬಿಟ್ಟು ಎಣ್ಣೆಗೆ ಬಿಡೋದು ಅಷ್ಟೇ. ಸೊ ಇಷ್ಟೇ ನಾನು ಸಿಂಪಲಾಗಿ ಮಾಡೋದು. ಸೊ ಇದಕ್ಕೆ ಕ್ಯಾರೆಟು ಮತ್ತು ಈರುಳ್ಳಿ ಇದನ್ನೆಲ್ಲ ಹಾಕಿ ಮಸಾಲ ಬಜ್ಜಿ ಅಂತ ಕೊಡ್ತಾರೆ. ಸೊ ಅದು ಕೂಡ ಚೆನ್ನಾಗಿರುತ್ತೆ. ಅದು ಗ್ರೀನ್ ಚಟ್ನಿ ಜೊತೆ ಸರ್ವ್ ಮಾಡ್ತಾರೆ. ಸೊ ಆ ರೀತಿ ಎಲ್ಲ ನಾನೇನು ಮಾಡಲ್ಲ, ಏಕೆಂದರೆ ನನಗೆ ಅಷ್ಟೊಂದು ಟೈಮು ಕೂಡ ಇರಲಿಲ್ಲ. ಏಕೆಂದರೆ ಅವನು 5 ಗಂಟೆಗೆ ಟ್ಯೂಷನ್ಗೆ ಹೋಗ್ತಾನೆ. ಸೊ ಅಷ್ಟರಲ್ಲಿ ಅವ್ನಿಗೇನಾದ್ರು ಸ್ನ್ಯಾಕ್ಸಿಗೆ ಮಾಡಿಕೊಡೋಣ ಅಂತ ಹೇಳಿಬಿಟ್ಟು ಅರ್ಜೆಂಟಲ್ಲಿ ಮಾಡಿದ್ದು. ಸರಿ ಅಂದ್ಬಿಟ್ಟು ಇವಾಗ ಬಜ್ಜಿ ಕೂಡ ಆಯಿತು. ಅವನಿಗೂ ಕೂಡ ಬಜ್ಜಿನ ಕೊಟ್ಟು ಕಳಿಸ್ದೆ. ಅವನು ಹೋಗ್ತಾನೆ, ತಿನ್ಕೊಂಡು ಹೋಗ್ತೀನಿ ಅಂತೇಳಿ ತೊಗೊಂಡೋದ. ಸೊ ಹಾಗೆ ನಾನಿಲ್ಲಿ ಟೀ ಮಾಡಿಕೊಂಡು ಬಜ್ಜಿನ ತೊಗೊಂಡೆ. ಸೊ ಸ್ನ್ಯಾಕ್ಸ್ ಟೈಮ್ಗೆ ತುಂಬ ಚೆನ್ನಾಗಿರುತ್ತೆ ಬಜ್ಜಿ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಜೀರಿಗೆ ಹಾಕಿರೋದ್ರಿಂದ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಸೊ ಅದಾದಮೇಲೆ ಬಟ್ಟೆ ಎಲ್ಲ ಹಾಕಿದ್ನಲ್ವ, ಎಲ್ಲ ಒಣಗಾಕಿದ್ದೆ. ಸೊ ಮೊದಲುದು ಒಂದಷ್ಟು ಬಟ್ಟೆ ಇತ್ತು. ಸೊ ಅದನ್ನು ಎಲ್ಲ ಬೇಗ ಬೇಗ ಮಡಚಿಟ್ಬಿಡೋಣ ಅಂತ ಹೇಳಿಬಿಟ್ಟು ಬೇಗ ಬೇಗ ಮಡಚಿಡ್ತಾ ಇದ್ದೀನಿ. ಸೊ ಬಟ್ಟೆಗಳು ನಿಜವಾಗ್ಲೂ ಹೇಳಬೇಕು ಅಂದರೆ ನನಗೆ ತುಂಬಾ ಬೋರಿಂಗ್ ಕೆಲಸ ಅಂದರೆ ಈ ಬಟ್ಟೆ ಮಡಚೋದು. ಸೊ ಬಟ್ಟೆನ ಫೋಲ್ಡ್ ಮಾಡಬೇಕು ಅಂದರೆ ನನಗೆ ಒಂಥರ ಹಿಂಸೆ ಅನಿಸುತ್ತೆ. ಸೊ ಒಗೆಯೋದೇನೋ ಒಗೆದು ಬಿಡ್ತೀವಿ, ಬಟ್ ಅದನ್ನು ತೆಗೆದು ಮಡಿಸ್ಬಿಟ್ಟು ಮತ್ತೆ ಜೋಡಿಸ್ಬೇಕು, ಮತ್ತು ಅದರ ಜಾಗಕ್ಕೆ ಅದನ್ನು ಸೇರಿಸ್ಬೇಕು ಅನ್ನೋದಿದೆಯಲ್ಲ, ಸೊ ಅದಂತೂ ಇರಿಟೇಟಿಂಗ್ ಅಂತ ಅನಿಸುತ್ತೆ ನನಗಂತೂ. ಸೊ ಏನು ಮಾಡೋಕ್ಕಾಗಲ್ಲ. ಬಟ್ ತುಂಬ ದಿನ ಇಟ್ಟರೂ ಕೂಡ ಮತ್ತೆ ಧೂಳಾಗ್ತವೆ. ಧೂಳಾದರೆ ಮತ್ತೆ ಮೈ ಕಡ್ತಾ ಬರೋದು. ಸೊ ಈ ಬೇಸಿಗೆನಲ್ಲಿ ಇರುವೆಗಳು ತುಂಬ ಜಾಸ್ತಿ ಆಗಿಬಿಡತ್ತೆ. ಸೊ ಅದನ್ನೆಲ್ಲ ಕಂಟ್ರೋಲ್ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಆ ಬಟ್ಟೆಗಳನ್ನು ಅಲ್ಲಲ್ಲೇ ಅಲ್ಲಲ್ಲೇ ಮಡ್ಚಿಟ್ಕೊಳ್ಳೋಕ್ಕೆ ನಾನು ಅನ್ಕೋತೀನಿ ಮಡ್ಚಿಡೋಣ ಅಂತ, ಬಟ್ ಅದು ಆಗೋದೇ ಇಲ್ಲ. ಬಟ್ ಈಗ ಅಂದರೆ ಈ ಬಿಸಿಲಲ್ಲಿ ತುಂಬಾ ಕೆಂಪಿರುವೆಗಳು ತುಂಬಾ ಬರುತ್ತೆ. ಸೊ ಹಾಗಾಗಿ ಆ ಬಟ್ಟೆಗಳಿಗೆಲ್ಲ ಮತ್ತೆ ಹಣ ಹತ್ಕೊಳ್ಳುತ್ತೆ ಅಂತ ಹೇಳಿಬಿಟ್ಟು ಮಡ್ಚಿಡ್ತಾ ಇದ್ದೀನಿ. ಸೊ ನಾನು ಬೆಳಗ್ಗೆ ಹಾಕಿದ ಬಟ್ಟೆಗಳು ಕೂಡ ಎಲ್ಲ ವಾಶ್ ಆಗಿತ್ತು. ಸೊ ಅದನ್ನು ಕೂಡ ಸೇರಿಸ್ಬಿಟ್ಟು ಹಾಕ್ತಾಯಿದ್ದೀನಿ, ಮಡಚಿ ಇಡ್ತಾಯಿದ್ದೀನಿ. ಸೊ ಹಾಗೆ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದೆ ಅಂತ ಅನಿಸಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಮತ್ತು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಏಕೆಂದರೆ ನಿಮ್ಮೆಲ್ಲರ ಒಂದು ಸಪೋರ್ಟ್ ನನಗೆ ತುಂಬ ಅಂದರೆ ತುಂಬಾ ಮುಖ್ಯ ಆಗುತ್ತೆ. ಈ ಒಂದು ಜರ್ನಿಯಲ್ಲಿ ನಿಮ್ಮೆಲ್ಲರ ಸಪೋರ್ಟ್ ನನಗೆ ಬೇಕು. ಸೊ ಹಾಗಾಗಿ ಹಾಗೆ ನನ್ನ ಬಿಡುವಿನ ಟೈಮಲ್ಲಿ ನಾನು ಯಾವ ರೀತಿ ಏನೇನೆಲ್ಲ ಕೆಲಸ ಮಾಡ್ಕೋತೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಅಂಥ ಬೇರೆ ಬೇರೆ ಕೆಲಸ ಏನೂ ಮಾಡಿಲ್ಲ. ಸೊ ನಾನು ಮನೇಲಿ ಫ್ರೀಯಾಗಿದ್ದಾಗ ಏನೇನು ಮಾಡ್ಕೋಬೋದು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಇನ್ನಷ್ಟು ಹೊಸ ವೀಡಿಯೋ ಜೊತೆ ಹೊಸ ಹೊಸ ವೀಡಿಯೋನ ನಾನು ನಿಮಗೆ ಪೋಸ್ಟ್ ಮಾಡ್ತೀನಿ. ಸೊ ಹಾಗೆ ಮುಂದೆ ನಾವು ಜಾತ್ರೆಗೆ ಹೋಗಿದ್ದ ಎಕ್ಸ್ಪೀರಿಯೆನ್ಸು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಏಕೆಂದರೆ ನಾವು ಹೊಸದಾಗಿ ಫಸ್ಟ್ ಟೈಮ್ ಹೋಗಿದ್ದರಿಂದ ಸೊ ನನ್ನ ಎಕ್ಸ್ಪೀರಿಯೆನ್ಸ್ ಹೇಗಿತ್ತು ಅನ್ನೋದನ್ನು ಕೂಡ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಅದು ನಿಮ್ಗೆ ಇಷ್ಟ ಆಗಿದೆ ಅಂತಲೂ ಭಾವಿಸ್ತೀನಿ. ಸೊ ಹಾಗೆ ಜಾತ್ರೆಗೆ ಯಾರೆಲ್ಲ ಹೋಗಿದ್ರಿ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜಾತ್ರೆಗೆ ಯಾರು ಬಂದಿದ್ರಿ, ಪಾದಯಾತ್ರೆ ಮಾಡಿಕೊಂಡು ಯಾರು ಬಂದಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನಮಗೂ ಕೂಡ ಖುಷಿ ಆಗತ್ತೆ, ಸೊ ಬಂದಿದ್ರು ಅಂತ. ಸೊ ಹಾಗಾಗಿ ಹಾಗೆ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ನೀವೆಲ್ಲ ಬಟ್ಟೆ ಮಡ್ಚೋಕ್ಕೆ ಇಷ್ಟ ಆಗುತ್ತಾ ಇಲ್ಲ ನಿಮಗೂ ಇದೇ ಥರ ಇರಿಟೇಟಿಂಗ್ ಆಗುತ್ತಾ? ಸೊ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಏಕೆಂದರೆ ತುಂಬ ಜನ ಹೆಣ್ಮಕ್ಳಿಗೆ ಇದು ಒಂದು ಪ್ರಾಬ್ಲಮ್, ಬಟ್ಟೆ ಒಗೀತಾರೆ ಬಟ್ ಮಡ್ಚಲ್ಲ. ಸೊ ಇದು ಒಂದು ಹೆಣ್ಮಕ್ಳಿಗೆ ದೊಡ್ಡ ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ನಿಮಗೆ ಯಾರಿಗೆಲ್ಲ ಈ ಒಂದು ಕೆಲಸ ನಿಮಗೆ ಇರಿಟೇಟ್ ಅಂತ ಅನಿಸುತ್ತೆ, ಸೊ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸೊ ಹಾಗೆ ಸ್ನೇಹಿತರೆ, ಈ ವಿಡಿಯೋ ಇಷ್ಟೇ. ಸೊ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಬಾಯ್ ಸ್ನೇಹಿತರೆ.